ನಮಸ್ಕಾರ, ಇದು J B S sixty three updates channel. Karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಹಾಗೂ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ, ಕಲ್ಲು ಒಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘ ಎಐಟಿಯುಸಿ ಸಂಯೋಗದಲ್ಲಿ ನೋಂದಾಯಿತ ಕಾರ್ಮಿಕರಿಗೆ ಆರ್ಪಿಎಲ್ ತರಬೇತಿ ಶಿಬಿರವನ್ನು ನಗರದ ಪಂಚಮಶಾಲಿ ಬ್ಯಾಂಕಿನ ಸಭಾಂಗಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹರಪನಹಳ್ಳಿ ತಾಲೂಕಿನ ಕಾರ್ಮಿಕ ನಿರೀಕ್ಷಕರಾದ ಪ್ರಕಾಶ್ ಗೌಡ ಇವರು ಮಾತನಾಡಿ, ಸಮಾಜ ಸುಂದರವಾಗಿ ಕಾಣಲು ಕಟ್ಟಡ ಕಾರ್ಮಿಕನಿಂದಲೇ ಸಾಧ್ಯ. ನಿಮ್ಮ ಶ್ರಮದಿಂದ ನಮ್ಮ ಪರಿಸರ ಸುಂದರವಾಗಿದೆ. ನಿಮ್ಮ ಶ್ರಮ ಅತ್ಯಮೂಲ್ಯವಾಗಿದ್ದು ಈ ದೇಶದ ಪ್ರತಿಯೊಬ್ಬರೂ ಮರೆಯುವಂತಿಲ್ಲ. ನೀವು ದೇಶ ಮತ್ತು ಪ್ರಪಂಚದ ಚರ್ಚ್, ಮಸೀದಿ, ದೇವಾಲಯಗಳು, ಸುಂದರವಾದ ರಸ್ತೆಗಳು, ಡ್ಯಾಂಗಳು, ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ ನಿಮ್ಮ ಕೆಲಸ ಯಾರೂ ಮರೆಯುವಂತಿಲ್ಲ. ಅದರ ಜೊತೆಗೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಿ ದೇಶದ ಉನ್ನತ ಮಟ್ಟದಲ್ಲಿ ಕಾರ್ಮಿಕರ ಮಕ್ಕಳು ಕೆಲಸ ಮಾಡಲು ನಾವು ಶ್ರಮಿಸಬೇಕಾಗಿದೆ. ಇಲ್ಲಿ ದುಡಿಯುವ ಕೈಗಳೇ ಶ್ರೇಷ್ಠವಾಗಿದೆ. ತಾವೆಲ್ಲರೂ ಇಲಾಖೆಯಿಂದ ನೀಡುವ ಟ್ರೈನಿಂಗ್ ಅನ್ನು ಪಡೆದು ಸದುಪಯೋಗಪಡಿಸಿಕೊಳ್ಳಿ ಎಂದು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಎಐಟಿಯುಸಿ ರಾಜ್ಯ ಮಂಡಳಿ ಸದಸ್ಯ ಕಾಮ್ರೇಡ್ ಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ನಾಡನ್ನು ಸುಂದರವಾಗಿ ಇಡಲು ಸುಂದರವಾಗಿಡಲು ಶ್ರಮಿಸುತ್ತಿರುವವರು ಕಟ್ಟಡ ಕಾರ್ಮಿಕರು. ಈ ಮಂಡಳಿ ರಚನೆಗೆ ರಾಜ್ಯದಲ್ಲಿ ಎಐಟಿಯುಸಿಯ ಸಂಘಟನೆ ಹೋರಾಟವನ್ನು ನಾವು ಮರೆಯುವುದಿಲ್ಲ. ಇಷ್ಟೆಲ್ಲ ಸೌಲಭ್ಯಗಳಿಗಾಗಿ ನೀವು ಕೆಲಸ ಮಾಡುವ ಕಟ್ಟಡಗಳ ಡ್ಯಾಂ, ಮಂದಿರ, ಮಸೀದಿ, ರಸ್ತೆಗಳ ಮೇಲೆ ಒಂದು ಪರ್ಸೆಂಟ್ ಹಣ ಸಂಗ್ರಹ ಮಾಡಿ ನಿಮಗೆ ಸೌಲಭ್ಯಗಳು ಸಿಗುತ್ತವೆ. ಇದು ನಿಮ್ಮ ಶ್ರಮದ ಹಣವಾಗಿದೆ. ಕಾರ್ಮಿಕರ ಏಳಿಗೆಗಾಗಿ ಎಐಟಿಯುಸಿ ಹೋರಾಟ ಮಾಡುತ್ತಾ ಹಲವಾರು ಸೌಲಭ್ಯಗಳನ್ನು ಕೊಡಿಸಲಾಗಿದೆ. ಇದು ಸೈದ್ಧಾಂತಿಕ ಸಂಘಟನೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆಯಾಗಿ ದೇಶದ ಕಾರ್ಮಿಕರ ಕಾಯ್ದೆಗಳಿಗಾಗಿ, ಸೌಲಭ್ಯಗಳಿಗಾಗಿ ಸದಾ ಇಂದಿಗೂ ಹೋರಾಟ ಮಾಡುತ್ತಿದೆ. ಕಲ್ಯಾಣ ಮಂಡಳಿ ಹಣ ಉಳಿಯುವುದಾಗಿ ನಾವು ಹೋರಾಡುತ್ತಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಜಾಗೃತರಾಗಿ ಹೋರಾಟ ಮಾಡಬೇಕಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಾದಾಪೀರ್ ವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಸಂಘಟನಾ ಕಾರ್ಯದರ್ಶಿ ಬಳಗನೂರ್ ಕೊಟ್ರೇಶ್ ಮಾಡಿದರು. ಈ ವಂದನಾರ್ಪಣೆ ಯುವಜನ ಮುಖಂಡ ಹೆರಬಳ್ಳಿ ಅಭಿಷೇಕ್ ಮಾಡಿದರು. ಕಾರ್ಯಕ್ರಮದಲ್ಲಿ ಟ್ರೈನರ್ ಆಗಿ ಕಿರಣ್ ಕುಮಾರ್, ವಿನೋದ್ ರಾಜ್ ಭಾಗವಹಿಸಿದ್ದರು ಹಾಗೂ ಕಾರ್ಮಿಕ ಇಲಾಖೆಯ ಡಿಇಒಗಳಾದ ಅಶ್ವಿನಿ ಮಂಜುನಾಥ್ ಇವರು ಇದ್ದರು. ಸಂಘಟನೆಯ ತಾಲೂಕು ನಾಯಕರಾಗಿ ನಟರಾಜಪ್ಪ, ಮಂಜುನಾಥ್ ವಾಲ್ಮೀಕಿ ನಗರ, ಅರಸೀಕೆರೆ ರಂಗಪ್ಪ, ಉಚ್ಚಂಗಿದುರ್ಗದ ಪರಮೇಶ್.
ಪರಶುರಾಮಪ್ಪ, ಕಂಚಿಕೇರಿ ಹುಸೇನ್ ಸಾಬ್, ನೂರಾರು ಕಾರ್ಮಿಕರು ಪಾಲ್ಗೊಂಡಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ. ಇದು ನಿಮ್ಮ J B S six three updates channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ತರಬೇತಿ ಪಡೆದ ವಿನೋದ್ ರಾಜ್ ಅವರೇ, ನಮ್ಮ ಬಹುದಿನಗಳಿಂದ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರು ಕಂಪ್ಯೂಟರ್ ಆಪರೇಟರ್ ಆಗಿ ಇಡೀ ತಾಲೂಕಿಗೆ ಸೌಲಭ್ಯ, ಈಗಾಗಲೇ ಸೌಲಭ್ಯ ಬಂದ್ರಿಂದ ನಮ್ಮ ಅಶ್ವಿನಿ ಅವರು ಕಾರ್ಮಿಕ ನಿರೀಕ್ಷಕರ ಇದ್ರು ಕೂಡ ಅಶ್ವಿನಿ ಅವರ ಕೆಲಸ ತುಂಬಾ ಇರ್ತದೆ. ಅವರು ಕೂಡ ನಮ್ಮ ಅಶ್ವಿನಿ ಅವರು ಕೂಡ ಈ ವೇದಿಕೆಯಲ್ಲಿ ಇದ್ದಾರೆ. ಆ, ಅಶ್ವಿನಿ ಅವರೇ, ನಮ್ಮ ಆ, ಮಂಜಣ್ಣವರು ಕಾರ್ಮಿಕ ಮುಂದೆ ಬಂದಿದ್ರು. ಈಗ ಅವರು ಕೂಡ ನಮ್ಮ ತಾಲೂಕು ಆ, ಹೆಚ್ಚು ಕಾರ್ಮಿಕರಿಂದ ಅವರು ಕೂಡ ಕಂಪ್ಯೂಟರ್ ಆಪರೇಟರ್ ಆಗಿ ಈ ಕಾರ್ಮಿಕ ಆ, ಇವರಿಗೆ ನೋಂದಣಿಗೆ ಹೆಚ್ಚುವರಿಯಾಗಿ ಆ, ಬಂದರೆ ನಮ್ಮ ಆ, ಮಂಜು ಅವರೇ ಮತ್ತು ನಮ್ಮ ಕಟ್ಟಡ ಕಾರ್ಮಿಕರ ಇವತ್ತು ಅರಸೀಕೆರೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಆಗುವಂತೆ ಕಾರಣಕರ್ತಾಗಿರ್ತಕ್ಕಂಥ ರಂಗಣ್ಣವರೇ, ನಮ್ಮ ಆ, ಇದು ಕಂಚಿಕೇರಿ ಭಾಗದಲ್ಲಿ ಕಟ್ಟಡ ಕಾರ್ಮಿಕರ ಸಂಘಟನೆ ಸಂಘಟಿಸಿ ಅವರು ಕೂಡ ಹಿಂದೆ ಹಲವಾರು ಬಾರಿ ಹೋರಾಟ ಚಳವಳಿ ಯಾವತ್ತಿಗೂ ನಮ್ಮ ಜೊತೆಗೆ ಇದ್ದಾರೆ. ಅವರು ತಾಲೂಕು ಸಮಿತಿಯ ಮುಖಂಡರು ವಿಷಯವರೇ ಕಂಚಿಕೇರಿ. ಈಗಾಗಲೇ ನಿರೂಪಣೆ ಮತ್ತು ಸ್ವಾಗತ ನಮ್ಮ ನಿಮ್ಮೆಲ್ಲರ ಕಟ್ಟಡ ಕಾರ್ಮಿಕರು ಎಲ್ಲಾ ಸಂಘಟನೆಯ.